Good morning. ಕೊಲೆಗಾರ ಪರವಾಗಿ 100 ಗಾಡಿ ತಗೊಂಡು ಧರ್ಮಸ್ಥಳಕ್ಕೆ ಹೋಗೇ ಬಿಟ್ಟ ನಮ್ಮ ವಿಶ್ವ. ಅಫ್ಕೋರ್ಸ್ ಯಲಹಂಕದ ವಿಶ್ವನಾಥ ರೆಡ್ಡಿ. ಇದು ಯಲಹಂಕ ಸಾರ್ವಜನಿಕರಿಗೆ, ಮತದಾರ ಪ್ರಭುಗಳಿಗೆ ಒಂದು ಎಚ್ಚರಿಕೆ ಗಂಟೆ. ನಿಮ್ಮ MLA ಒಬ್ಬ ಕೊಲೆಗಾರರ ಪರವಾಗಿ ನಿಂತಿದ್ದಾನೆ. ಅವನನ್ನು 2028ಕ್ಕೆ ಗೆಲ್ಲಿಸ್ಬೇಕೋ ಸೋಲಿಸಿ ಮನೆ ಕಳಿಸ್ಬೇಕೋ ನಿಮಗೆ ಬಿಟ್ಟು ವಿಚಾರ. MLA Vishwanath 2008ರಲ್ಲಿ ಹೇಗಿದ್ದ? 17 ವರ್ಷಗಳ ಕಾಲ MLA ಆಗಿ ಏನೇನು ಮಾಡ್ದ, ಎಷ್ಟೆಷ್ಟು ಮಾಡ್ದ, ಹೇಗೆ ಮಾಡ್ದ, ಅಲ್ಲಿ ನಡೆದಂಥ ಪ್ರತಿಯೊಂದು ಘಟನೆಗಳಿಗೆ ಈ ವಿಶ್ವ ಹೆಂಗ್ ಕಾರಣ ಆದ. 2008ರಲ್ಲಿ ವಿಶ್ವನ ಬಳಿ ಇದ್ದಂಥ ಆಸ್ತಿ ಎಷ್ಟು, ಈಗ 2025ರಲ್ಲಿ ಯಾವ ಕುಬೇರ ಆಸ್ತಿ ಮೇಲೆ ಅವನು ಕೂತಿದ್ದಾನೆ, ಅದನ್ನು ಸಂಪಾದನೆ ಮಾಡಿದಂಥ ರೀತಿ, ಗಳಿಸಿದಂಥ ವ್ಯವಸ್ಥೆ, ಕಟ್ಟಿದಂಥ ಗ್ಯಾಂಗು, ಆಡದಂಥ ಮಾತು, ಮುಗಿಸಿದಂಥ ವಿರೋಧಿಗಳನ್ನು, ಯಾವ ವಿರೋಧಿಗಳನ್ನು ನೋಡಿದ್ರು ಕೂಡ ಮುಗಿಸ್ಕೊಂಡೇ ಬಂದ. ಈ ಎಲ್ಲ ವಿಚಾರಗಳನ್ನು ಜೊತೆಯಲ್ಲಿ ನಿಮಗೆ ಇನ್ನೊಂದು ವಿಚಾರ ಹೇಳಬೇಕು. ಯಲಹಂಕದಲ್ಲೊಂದು, ನೀವು ಸ್ವಿಟ್ಜರ್ಲ್ಯಾಂಡ್ ಝೂರಿಚಲ್ಲಿ ಸ್ವಿಸ್ ಬ್ಯಾಂಕನ್ನು ಕೇಳಿದ್ದೀರಾ, ಆದರೆ ಯಲಹಂಕದಲ್ಲೊಂದು ಅನ್ಡಿಕ್ಲೇರ್ಡ್ ಸ್ವಿಸ್ ಬ್ಯಾಂಕ್ ಇದೆ. ಏನು ಹೇಳಿ? ಯಲಹಂಕದಲ್ಲೊಂದು ಅನ್ಡಿಕ್ಲೇರ್ಡ್ ಸ್ವಿಸ್ ಬ್ಯಾಂಕ್ ಇದೆ. ಯಾವುದು ಈ ಸ್ವಿಸ್ ಬ್ಯಾಂಕು? ಯಾರ್ದು? ಯಾರ ಹಣ ಯಲಹಂಕದಲ್ಲಿರೋ ಸ್ವಿಸ್ ಬ್ಯಾಂಕಲ್ಲಿದೆ? ವೆರಿ ಶಾರ್ಟ್ಲಿ ನಿಮಗೆ ತಿಳಿಸ್ತೇವೆ. ಏನೇ ಇರಲಿ, ಸ್ಪೀಕರ್ ಮುಂದೆ ಈ ವಿಶ್ವ ರೆಡ್ಡಿ ಒಂದು ಮಾತು ಹೇಳ್ತಾನೆ, ನಿಮ್ಮ ಕೈಲಾದ್ರೆ ನೋಡಿ, ಇಲ್ಲ ನಮ್ಮ ಹುಡುಗರಿದ್ದಾರೆ ಅಂತ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಿನ್ನಂಥ ಕೈಲಾದವನು ಗುಂಡಾಯಿಸಮ್ ಮಾಡಿಕೊಂಡೆ 4 ಟರ್ಮ್ MLA ಆಗಿರೋದು ಅಂತ ಜನಕ್ಕೆ ಸ್ಪಷ್ಟವಾಗಿ ಗೊತ್ತಾಗಿದೆ.
ಕನಿಷ್ಠ ಅದೊಂದು ಸಾಂವಿಧಾನಿಕ ದೇವಸ್ಥಾನ ಅನ್ನೋದನ್ನು ಮರೆತು ತನ್ನ ಪರ್ಸನಲ್ ವಿಚಾರಕ್ಕೆ ಅಸೆಂಬ್ಲಿನಲ್ಲಿ ಮಾತಾಡಿದ ಈ ರೆಡ್ಡಿ, ಈ ವಿಶ್ವ ರೆಡ್ಡಿ ನಿಜವಾಗ್ಲೂ ಮತ್ತೊಮ್ಮೆ MLA ಆಗಲಿಕ್ಕೆ ಸೂಕ್ತನ? ಮತದಾರ ಪ್ರಭುಗಳು 2028ಕ್ಕೆ ಸೂಕ್ಷ್ಮವಾಗಿ ಡಿಸೈಡ್ ಮಾಡಬೇಕು. ಇವನನ್ನ ಯಲಹಂಕದಿಂದ ಕಿತ್ತು ಒಗೆಯುವಂಥ ಕಾರ್ಯಕ್ರಮವನ್ನ ನೀವು ಮಾಡಬೇಕು. ಅದಕ್ಕೆ ಬೇಕಾದಂಥ ಸಂಪೂರ್ಣ ಸಹಕಾರ ನಮ್ಮ ಕಡೆಯಿಂದ ಇರ್ತದೆ. ಒಬ್ಬ ರಮೇಶ್ ಜಾರಕಿಹೊಳಿ 100 ವಿಶ್ವನಾಥರ ಒಬ್ಬ ರಮೇಶ್ ಜಾರಕಿಹೊಳಿ. It's not that easy. ಒಬ್ಬ ರಮೇಶ್ ಜಾರಕಿಹೊಳಿ ಈಕ್ವಲ್ ಟು ಒಬ್ಬ 100 ವಿಶ್ವನಾಥ್. ಒಬ್ಬ IPS officer ಅಂತ ಏನು ಅನ್ಕೊಂಡಿದ್ದೀರಾ? ಸಾಲು ಸಾಲು IPSಗಳನ್ನ ಮನೇಲಿ ಕುಣಿಸಿದ್ದೀವಿ ಅಥವಾ ಜೈಲಿಗೆ ಕಳಿಸಿ ಅವರ ಲೈಫನ್ನ ಭ್ರಷ್ಟಾಚಾರ ಮಾಡಿರೋರ್ನ ಎಲ್ಲ IPS ಅಧಿಕಾರಿಗಳಲ್ಲ. We have a great respect. Without IPS law and order maintain ಆಗಲ್ಲ. ಅದ್ರ ಬಗ್ಗೆನೂ ಕೂಡ ಹೇಳ್ತೀವಿ. We want good IPS officers, of course. ಅಕ್ರಮ ಮಾಡಿದವ್ರನ್ನ ಜೈಲ್ಗೆ ಹೋಗಿದ್ದಾರೆ. PSI ಹಗರಣದಲ್ಲಿ ಒಬ್ಬ ADGP Amritpal ಜೈಲ್ಗೆ ಹೋದ್ರು. ನಾನು ಮತ್ತೆ JDS ಅಲ್ಲಿರುವಂತ ಆಮ್ ಆದ್ಮಿ ಮೆನ್, ಸಾರಿ, JDS AAP Ranganath, ಮಾಜಿ ವಕೀಲರ ಸಂಘದ ಅಧ್ಯಕ್ಷರು ಬಾಲನ್ ಅವರು, ಅಫ್ಕೋರ್ಸ್ ನಮ್ಮ ಜೊತೆ ಆ ಟೈಮಲ್ಲಿ ಕಾಂಗ್ರೆಸ್ಸಿನ ಸೂರ್ಯ ಕೂಡ ಇದ್ದ, ಈಗಿಲ್ಲ, ಅದ್ ಬೇರೆ ವಿಚಾರ. <laughs> DK ಸಾಹೇಬ್ರೆ, ನಿಮ್ ಸೂರ್ಯ ಕೂಡ ಅವ್ರನ್ನ ಅಮೃತ್ಪಾಲ್ನ 48 ಜನ ಜೈಲಿಗೆ ಕಳಿಸ್ಬೇಕಾದ್ರೆ ಜೊತೆಯಲ್ಲಿ ಇದ್ದ. Okay, whatever it is there, our voice is against evil. ಕೆಟ್ಟದರ ವಿರುದ್ಧ ಸದಾ ಇದ್ದೇ ಇರುತ್ತೆ. ನೀನ್ ನೋಡ್ಕೊಂಡ್ರು ಅಷ್ಟೇನೋ ವಿಶ್ವ, ನಿನ್ ಕಡೆಯವ್ರು ನೋಡ್ಕೊಂಡ್ರು ಅಷ್ಟೇನೆ. ಈ ಜಗ್ಗು always will remain as a Jaggu. 2008ರಲ್ಲಿ ಕೊಡಗೇಳಿ ನಿನ್ನನ್ನ ಅವ್ರಿವ್ರ ಮನೆ ಹತ್ರ ಕೈ ಕಟ್ಕೊಂಡು ನಿಂತ್ಕೊಂಡಿದ್ದಂತ ನೋಡಿದ್ದೆ. ಅದಕ್ಕೆ ಮುಂಚೆ HAL housing ಸೊಸೈಟಿನಲ್ಲಿ ನಿನ್ನ ಭುಜಕ್ಕೆ ಗುಂಡು ಹಾಕಿದ್ದನ್ನು ಕೇಳಿದ್ದೆ. ಕಳೆದ 2008ರಲ್ಲಿ ಮೊದಲ ಬಾರಿ ಕೃಷ್ಣನ್ ಜೊತೆ ನೀನು ಕೂಡ MLA ಆಗಿದ್ದು. ನೀನು ಬೆಳೆದಿದ್ದು ತಪ್ಪಲ್ಲ, ಬೆಳೆದು ಬಂದ ರೀತಿಲಿದೆಯಲ್ಲ ಅದು ಪ್ರಶ್ನಾತೀತವಾಗಿ ನಿಂತಿರುವಂಥದ್ದು. ಕೆಜಿ ಕೆಜಿ ಗಟ್ಟಲೆ ಚಿನ್ನ, ನೂರಾರು ಎಕರೆ ಜಮೀನು, ತಿರುಪತಿಗೆ ಡೈರೆಕ್ಟ್ರು, BDAಗೆ ಚೇರ್ಮನ್ ಆಗಿ ನೀನು ಏನೇನು ಮಾಡಿದೆ, ಏನೇನು ತಗೊಂಡೆ, ಯಾರ್ಯಾರಿಗೆ ಬಾಧೆ ಇಕ್ಕದೆ, ಯಾರ್ಯಾರ ಹತ್ರ ಗಳಿಸ್ಕೊಂಡೆ, ಎಲ್ಲೆಲ್ಲಿ ಇಟ್ಟಿದ್ದೀಯಾ, ಯಲಹಂಕದಲ್ಲಿ ಏನೋ ಸ್ವಿಸ್ ಬ್ಯಾಂಕ್ ಇದೆಯಾ? ವೆರಿ ಶಾರ್ಟ್ಲಿ ತೋರಿಸ್ತೇವೆ ನಿಮ್ಮ ಹುಡುಗರಿಗೂ ನಿನಗೂ ಇಬ್ಬರಿಗೂ. ಯಾಕೆ ಅಂತಂದ್ರೆ ನಿನಗೆ ಪೊಗರಿರೋದೆ ಒಂದಷ್ಟು ಜನ ಪುಡಾರಿಗಳನ್ನ ಇಟ್ಕೊಂಡು. ಆಂಧ್ರದಲ್ಲಿ ತೆಲುಗು ಫಿಲಮ್ ನೋಡ್ತೀಯ ಅನ್ಸುತ್ತೆ ಅಲ್ವಾ? ಎಲ್ಲಾರ್ದು ಇದೇ ಬಾಧೆ ಅನ್ಸುತ್ತಲ್ಲ. ಅವ್ನು ಡಾಕ್ಟರ್ ಸುಧಾಕರ, ಅವನು ಇದೇ ಬಾಧೆ. ಫಿಲಮ್ ನೋಡೋದು, ಅದೇ ಸ್ಟೈಲಲ್ಲಿ ಜನಗಳ ಮುಂದೆ ಪುಂಗಕ್ಕೆ ಹೋಗೋದು. ನೀನು ಪುಂಗಿದೆಯಲ್ಲ ಆ ಅಸೆಂಬ್ಲಿನಲ್ಲಿ, ಲೀಗಲ್ ಆಗಿ ಏನು ಮಾಡಬೇಕು ಅಂತ ನಂಗೆ ಗೊತ್ತಿದೆ. ನಾವು ಮಾಡ್ತೀವಿ. ನಾವು ನಿಂತರ ಹುಡುಗರನ್ನ ಬಿಡ್ತೀನಿ, ನಾನೇ ನೋಡ್ತೀನಿ ಅಂತ ಹೇಳಕ್ ಹೋಗಲ್ಲ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕಾನೂನು ಬದುಕಿದೆ. ಒಬ್ಬ ಮುಖ್ಯಮಂತ್ರಿ ಇದ್ದಾನೆ. ಏನೇ ಸಮಯ ಉತ್ತರ ಕೊಡುತ್ತೆ. ನಮ್ಮ ಡಾಗಿ ಕೂಡ ನಿನ್ನ ಹೆಸರು ಹೇಳಿದ್ರೆ ಕೋಪ ಬರುತ್ತೆ. ನಮಸ್ಕಾರ ಕರ್ನಾಟಕ, ಲವ್ you.